ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾ ಆಡಳಿತದಲ್ಲಿ ಒಂದು ಹಿಡಿತವನ್ನು ಸಾಧಿಸ್ತಾರೆ. ಅಂದರೆ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ದೊಡ್ಡ ಹಿಡಿತವನ್ನು ಸಾಧಿಸಿದ್ದಾರೆ. ಇವರದ ಮುಖ್ಯ ಇನ್ನು ಮುಂದಿನ ವಿಧಾನಸಭಾ ಟಾರ್ಗೆಟ್ ಯಾವುದಂತಂದರೆ ನಿಪ್ಪಾಣಿ ಟಾರ್ಗೆಟ್ ಇದೆ, ಕುಡಚಿ ಇದೆ ಮತ್ತು ರಾಯಬಾಗ್ ಇದೆ. ಈ ಮೂರನ್ನು ಯಾವುದೇ ರೀತಿಯಿಂದ ಗೆಲ್ಲಬೇಕು ಅನ್ನುವಂಥ ತಂತ್ರವನ್ನು ಇವರು ಹೆಣಿತಾ ಇದ್ದಾರೆ. ಇವ್ರು ಏನು ಹೇಳ್ತಾರೆ ಅಂತಂದ್ರೆ, ನಾವು ಶಿಗ್ಗಾಂವಿ ಏನು ಚುನಾವಣೆ ನಡೀತು, ಉಪಚುನಾವಣೆ, ಅಲ್ಲಿ ಬಸವರಾಜ ಬೊಮ್ಮಾಯಿ ಮಗನನ್ನು ಯಾವ ರೀತಿ ಸೋಲಿಸು ಆ ಸ್ಟ್ರಾಟಜಿಯನ್ನು ಈ ಕ್ಷೇತ್ರದಲ್ಲಿ ಅಥವಾ ರಾಜ್ಯ ತುಂಬ ಮಾಡ್ತೇವೆ ಅಂತ ಹೇಳಿದ್ದಾರೆ. ಒಟ್ಟಾರೆ ಇವ್ರಿಗೆ ಮಾಸ್ಟರ್ ಮೈಂಡ್ ಅಂತ ಕರೀತಾರೆ. ಸತೀಶ್ ಜಾರಕಿಹೊಳಿ ಬಗ್ಗೆ ಅಭಿವೃದ್ಧಿ ಬಗ್ಗೆ ಇವರು ಯಾವಾಗ ರಾಜಿ ಮಾಡ್ಕೋದಿಲ್ಲ. ಎಂ ಕಾಮ್ ಕ್ಷೇತ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಇನ್ನು ಇವರ ಸಂಘಟನಾ ಶಕ್ತಿ, ದಲಿತ ಸಂಘಟನಾ ಶಕ್ತಿ ಇರಲಿ, ಮಹಿಳಾ ಸಂಘಟನಾ ಶಕ್ತಿ ಇರಲಿ, ಯಾವುದೇ ಒಂದು ಸಂಘಟನೆಗೆ ಇವರು ಬೆಂಬಲವಾಗಿ ನಿಲ್ತಾರೆ. ಇನ್ನು ಕುಸ್ತಿ ಪಟುಗಳಿಗೆ ದೊಡ್ಡ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಕುಸ್ತಿಪಟುಗಳಿಗೆ ಕಳೆದ ತಿಂಗಳೇ 37 ಲಕ್ಷ ಕೊಟ್ಟಿದ್ದರು. ಪ್ರತಿ ಸಲ ಎಷ್ಟು ಬರ್ತೈತೆ ಖರ್ಚ ಅದು ನಾನು ಕೊಡ್ತೇನೆ ಅಂತ ಹೇಳ್ತಾರೆ. ಅಂದರೆ ಇವರು ಪ್ರಚಾರ ಪ್ರಿಯನೂ ಹೌದು, ಅದರಂತೆ ಅಭಿವೃದ್ಧಿ ಹರಿಕಾರ ಮೊನ್ನೆ ಡಾಕ್ಟರೇಟ್ ಬಂದಿತ್ತು, ಅದನ್ನು ತಿರಸ್ಕಾರ ಮಾಡಿದರು. ಅದು ಭಾಳ ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಯಾಕಂದರೆ ಸಿದ್ದೇಶ್ವರ ಶ್ರೀಗಳಿಗೂ ಕೂಡ ಒಂದು ದೊಡ್ಡ ಪ್ರಶಸ್ತಿ ಬಂದಿತ್ತು, ಅವರು ಕೂಡ ಅದನ್ನು ತಿರಸ್ಕಾರ ಮಾಡಿದರು. ನನಗೆ ಪ್ರಶಸ್ತಿ ಅಲ್ಲ ಮಹತ್ವದ್ದು, ನನಗೆ ಕೆಲಸ ಮಹತ್ವದ್ದು. ನಾನು ಡಾಕ್ಟರ್ ಕೊಡಬೇಕಾದ್ರೆ ಇನ್ನು ಸ್ವಲ್ಪ ಟೈಮ್ ಇದೆ, ಆಗ ನಾನು ಪಡಿತೇನೆ ಅಂತ ಹೇಳಿ ನಯವಾಗಿ ತಿರಸ್ಕಾರ ಮಾಡಿದ್ದಾರೆ. ಇವರು ಸತೀಶ್ ಜಾರಕಿಹೊಳಿ ಬಗ್ಗೆ ಹೇಳಬೇಕಾದ್ರೆ ಇವರು ಮಾಸ್ಟರ್ ಮೈಂಡ್ ಅಂತ ಎಲ್ಲರಿಗೂ ಗೊತ್ತಿದೆ. ಇವರು ಯಾವ್ಯಾವ ಲೀಡರ್ಗೆ ಎಲ್ಲೆಲ್ಲಿ ಕೆಲಸ ಕೊಡಬೇಕು, ಯಾವ್ಯಾವ ಕೆಲಸ ತೆಗೆದುಕೊಳ್ಬೇಕು ಮತ್ತು ಅಧಿಕಾರಿಗಳನ್ನು ಹದ್ದು ಬಸ್ಸಿನಲ್ಲಿ ಕೂಡ ಇಟ್ಟಿದ್ದಾರೆ. ಅದೇ ರೀತಿ ಇವರು ಬೆಂಬಲಿಗರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಇವರು ಅನೇಕ ಅನುಯಾಯಿಗಳು ಕಚೇರಿಯಲ್ಲಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾರೆ ಇವ್ರ ಹೆಸರು ಹೇಳಿ. ಆದರೂ ಕೂಡ ಕೆಲಸ ಆಗ್ತಾ ಇದೆಯಲ್ಲ, ಅದು ಭಾಳ ಮಹತ್ವ ಅಂತಾರೆ. ಬಡವರ ಬಗ್ಗೆ ಕಾಳಜಿ ಇದೆ. ನಂತರ ಮಹೇಶ್ ಫೌಂಡೇಶನ್ ಅಂತ ಬೆಳಗಾವಿಯಲ್ಲಿದೆ. ಅಲ್ಲಿ HI ಹುಡುಗರನ್ನು ಮತ್ತು ಮಕ್ಕಳನ್ನು ಅವರು ಸಾಕ್ತಾ ಇದ್ದಾನೆ. ಅವ್ರಿಗೆ ಹೋಗಿ ಅಲ್ಲಿ ನಾನು ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೇನೆ, ನಿನಗೆ ಎಷ್ಟು 10 ಲಕ್ಷ ಪ್ರತಿ ವರ್ಷ ಬಂತಿದೆ ನಾನು ಕೊಡ್ತೇನೆ ಅಂತ ಹೇಳ್ತಾರೆ. ಯಾವುದೇ ಒಂದು ಸಭೆ ಸಮಾರಂಭ ಆಗಲಿ ಅಥವಾ ಕ್ರಿಕೆಟ್ ಪಂದ್ಯಾವಳಿ ಆಗಲಿ, ಯಾವುದೇ ಎಲ್ಲೇ ಕಬಡ್ಡಿ ಆಗಲಿ, ಖೋ ಖೋ ಆಗಲಿ, ಒಟ್ಟಾರೆ ಪ್ರತಿಭಾ ಪುರಸ್ಕಾರ ಏನೋ ವಿದ್ಯಾರ್ಥಿಗಳು ಅವರು ಸನ್ಮಾನ ಮಾಡ್ತಾರೆ. ನಂತರ ಆ ಸಂಘಟನೆಗಳಿಗೆ ಸಹಾಯವನ್ನು ಮಾಡ್ತಾರೆ. ಒಟ್ಟಾರೆ ತಾವು ದುಡಿದ್ರಲ್ಲಿ 25% ದಾನವನ್ನೇ ಮಾಡ್ತಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಇಂಥ ರಾಜಕಾರಣಿ ಸಿಗೋದು ಭಾಳ ಕಠಿಣ. ಕೋರೆ ನೋಡ್ರಿ, ಕೇವಲ ಭಿಕ್ಷುಕ, ಕೇವಲ ನನಗೆ ಬೇಕು ನನಗೆ ಬೇಕು ನನಗೆ ಬೇಕಾ ಅಂತಾನೆ. 5,000 ಕೋಟಿಗಿಂತ ಹೆಚ್ಚು ಆಸ್ತಿ ಮಾಡಿದ್ದಾರೆ. ಆದರೆ ಸತೀಶ್ ಜಾರಕಿಹೊಳಿ ಆಸ್ತಿ ಎಷ್ಟೋ ಮಾಡಿದರೂ ಕೂಡ ಅದರಲ್ಲಿ ಹರಿದ ಹಂಚು ತಿನ್ನುವಂಥ ಸ್ವಭಾವ ಇದೆ ಮತ್ತು ಯೋಗ್ಯರೇ ಕೊಡ್ತಾರೆ ಅವರು, ನಾಲಾಯಕರಿಗೆ ಒಟ್ಟ ಕೊಡೋದನ್ನೇ ಇಲ್ಲ. ಒಟ್ಟಾರೆ ಸತೀಶ ಜಾರಕಿಹೊಳಿ ಬಗ್ಗೆ ಹೇಳ್ಬೇಕಂದ್ರೆ ಇವರು ಅಭಿವೃದ್ಧಿ ಹರಿಕಾರ ಹೌದು ಮತ್ತು ರಾಜ್ಯ ರಾಜಕಾರಣದಲ್ಲಿ ಇವ್ರ ಕಂಟ್ರೋಲನ್ನು ಕೂಡ ಇದೆ. ಮುಂದೆ ನಾನು CM ಆಗ್ತಾನಂತ ಹೇಳಿದ್ದಾರೆ. ಈಗಿನದು ಕೂಡ ಅವರು ತಯಾರು ಮಾಡ್ತಾರೆ. ನನ್ನ ಪರವಾಗಿ ಒಂದು 25 MLAಗಳು ನಿಂತರೆ ನಾನು CM, ಅದೇ ಟಾರ್ಗೆಟ್ ಇದೆ. ಹೀಗಾಗಿ ಬೆಳಗಾವಿ ಜಿಲ್ಲೆ ಕನಿಷ್ಠ 11ರಿಂದ 15ವರೆಗೆ ನಾನು ಈ ಸಲ 2028 ತೆಗೆದುಕೊಂಡು ಹೋಗಬೇಕು, ಆ ಪ್ಲ್ಯಾನಿಂಗ್ ಇದ್ದಾರೆ. ನಂತರ ಯಾವುದೇ ಜಾತಿ ಭೇದ ಭಾವ ಮಾಡೋದಿಲ್ಲ. ಅಭಿವೃದ್ಧಿ ಕಾಣ್ತಿಲ್ಲೋ ಅಲ್ಲಿ ಇವರು ಸಹಾಯ ಹಸ್ತವನ್ನು ತಲ್ತಾರೆ. ಯಾರು ಬಂದಿರ್ತಾರೆ ಅವ್ರನ್ನ ಸೂಕ್ಷ್ಮವಾಗಿ ಗಮನಿಸ್ತಾರೆ ಮತ್ತು ಪ್ರತಿಯೊಬ್ಬರು ತಂತ್ರಗಾರಿಕೆಯನ್ನು ಇವರಿಗೆ ಬಲ್ಲವರಾಗಿದ್ದಾರೆ. ಯಾರು ನಮ್ಮ ವಿರೋಧ ಇದ್ದಾರೆ, ಯಾರು ವಿರೋಧ ಇಲ್ಲ. ನಂತರ ಎಲ್ಲ ಲೀಡರ್ಗಳಿಗೆ ಇವರು ಕರೆದು ಮಾತಾಡ್ತಾರೆ. ನಂತರ ಒಂದೇ ಒಂದು ಫೈಲ್ ಅದು ಕ್ಷಣದಲ್ಲಿ ಆಗಬೇಕು, ನಾಳೆಲ್ಲ ನಾಡ್ದಿಲ್ಲ, ಅದಕ್ಕೆ ಮತ್ತೆ ರಿಪೋರ್ಟ್ ಕೊಡಬೇಕು, ಅದ್ರ ಮೇಲೆ ಉಸ್ತುವಾರಿ ನೋಡ್ಕೋತಾರೆ. ಪ್ರತಿ ಚುನಾವಣೆ ಕೂಡ ಇದೇ ಆಗಿದೆ. ಒಂದು 6 ತಿಂಗಳು ಇರ್ತಾನೆ ಇವರು ತಂತ್ರಗಾರಿಕೆಯನ್ನು ಹೆಣಿತಾರೆ. ಆದರೆ ನಾನು ನಿಲ್ಲೋದಿಲ್ಲ, ನನ್ನ ಮಗಳು ನಿಲ್ಲೋದಿಲ್ಲ ಅಂತ ಸುಮ್ಮನೆ ಹೇಳ್ಕೊತಾ ಇರ್ತಾರೆ. ಇದು ತಂತ್ರಗಾರಿಕೆ, ರಾಜಕಾರಣದಲ್ಲಿ ತಂತ್ರಗಾರಿಕೆ ಇದು ಒಂದು. ಒಟ್ಟಾರೆ ಇವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಉತ್ತರ ಕರ್ನಾಟಕದ ಏನು ಜನರಿದೆ ಅವ್ರ ಬೇಡಿಕೆನೂ ಆಗಿದೆ. ಒಟ್ಟು ಸತೀಶ್ ಜಾರಕಿಹೊಳಿ ನಾವು ಹೊಗಳೋದಿಲ್ಲ. ಇವರೇನು ಒಳ್ಳೇದು ಮಾಡ್ತಾರೆ ಒಳ್ಳೇದಂತ ಹೇಳ್ತೇವೆ. ಇವರೆಲ್ಲಿ ತಪ್ತಾರೆ, ಇವ್ರೇನು PAಗಳು ಏನೆಲ್ಲ ಅಪಡ ಮಾಡಿದರು, ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ, ಇವ್ರ ಹೆಸರನ್ನು ಯಾವ್ಯಾವ ರೀತಿ ಹಾಳು ಮಾಡ್ತಾರೆ ಅದನ್ನು ಹೇಳಿದ್ದೇವೆ. ನಂತರ ಇವ್ರು ಏನೇ ತಪ್ಪು ಮಾಡ್ತಾರೆ ಅದನ್ನು ಹೇಳಿದ್ದೇವೆ. ಬಪ್ಪಗೌಡರ ಬಗ್ಗೆ ಒಂದು ವಿಡಿಯೋ ಮಾಡಿದರು ಇವರು, ಅದು ತಪ್ಪಂತ ಹೇಳಿದ್ರು. ಯಾಕಂದ್ರೆ ಇಂಥ ಸಣ್ಣ ಸಣ್ಣ ವಿಷಯಗಳನ್ನ ನೀವು ಗಮನ ಹರಿಸಿದ್ರೆ ಮುಖ್ಯಮಂತ್ರಿ ಆಗೋರು ಹೆಂಗೆ? ವಿರೋಧವನ್ನು ವ್ಯಕ್ತಪಡಿಸಿದ್ದು, ಎಲ್ಲೆಲ್ಲಿ ವಿರೋಧ ವ್ಯಕ್ತಪಡಿಸ್ಬೇಕೋ ಅಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದ್ದೇವೆ. ನಂತರ ಸರ್ಕಾರಿ ಅಧಿಕಾರಿಗಳನ್ನ ನೀವು PAಗಳು ಹೆದರ್ಸ್ತಾ ಇದ್ದಾರೆ, ಅದನ್ನು ಕೂಡ ಗಮನ ಹರಿಸ್ರಿ ಅಂತೇಳಿ ಇಲ್ಲಿ ಸ್ಪಷ್ಟೀಕರಣ ಕೊಡೋದು ಏನೋ ಅಗತ್ಯನೇ ಇಲ್ಲ. ಸತೀಶ್ ಜಾರಕಿಹೊಳಿ ಒಟ್ಟಾರೆ ಅಭಿವೃದ್ಧಿಯ ಹರಿಕಾರ ಅಂತೇಳಿ ಅನ್ಸ್ಕೊಂಡಿದ್ದಾರೆ. ಮುಂದೆ CM ಆಗಬೇಕು, ಇದು ಎಲ್ಲರ ಕನಸು. ಅದರ ತಪ್ಪು ಮಾಡಿದಾಗ ಅದನ್ನು ತಿದ್ದಿಕೊಳ್ಳುವಂಥ ಮನಸ್ಥಿತಿ ಕೂಡ ಇವರು ಬೆಳೆಸ್ಕೊಳ್ಬೇಕಾಗಿ. ಸಣ್ಣ ಸಣ್ಣ ವಿಚಾರಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬಾರ್ದು. ಯಾಕಂದ್ರೆ ಬುದ್ಧ, ಬಸವ, ಅಂಬೇಡ್ಕರ ಎಂಬ ವೇದಿಕೆಯನ್ನು ನೀವು ರಾಜ್ಯ ತುಂಬಿದೆ. ನಂತರ ಎಲ್ಲ ರಾಜ್ಯದಲ್ಲಿ ನಿಮ್ಮ ಅನುಯಾಯಿಗಳಿದ್ದಾರೆ, ಬೆಂಬಲಿಗರಿದ್ದಾರೆ, ಅವ್ರು ನೀವು ಸಹಾಯಹಸ್ತವನ್ನು ಕೂಡ ಚಾಚ್ತಾ ಇದ್ದಾರೆ. ಒಟ್ಟಾರೆ ನೀವು CM ಆಗ್ಬೇಕಂತ ನಮ್ಮದು ಇಚ್ಛೆ ಇದೆ. ಆದರೆ ತಪ್ಪು ಮಾಡಿದಾಗ ನೀವು ತಪ್ಪು ಮಾಡಿದರೆ ಅಂತ ಹೇಳುವಂಥ ಶಕ್ತಿ ಕೂಡ ನಮಗಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ ಶುಭಾಗಲಿ, ನಮಸ್ಕಾರ.